ಸ್ವಾಗತ ವ್ಯೂವರ್ಸ್, ಹೆಂಗಿದ್ದೀರಿ? ನಾ ನಿಮ್ ಸೂರಜ್, ನೀವು ನೋಡ್ಲಕತ್ತೀರಿ Kesari Textile Kannada YouTube channel. So ಇವತ್ತು ಈ ಚಾನಲ್ದಾಗ ನಾ ಯೂನಿಕ್ ಕಾನ್ಸೆಪ್ಟ್ ಅಲ್ಲಿ ಸಿಲ್ಕ್ ಕಲೆಕ್ಷನ್ಸ್ಗಳು ತಂದ್ಬಿಟ್ಟಿನಿ. ಅದು B at different concepts in at different catalogue articles. So ಒಂದ್ಸಲ ನೀವು ಇಲ್ಲಿ ಫೋಟೋ ಮ್ಯಾಕ್ ನೋಡ್ಕೊಂಡ್ರು ಎಷ್ಟು ಡಿಫ್ರೆಂಟ್ ಇನ್ನ ಯೂನಿಕ್ ಕಲರ್ಸ್ಗಳು ಇಲ್ಲಿ ಅವೈಬಲ್ ಆಗ್ಲಕತ್ತದ. ಸೊ ನೀವು ಈ ಕಾನ್ಸೆಪ್ಟ್, ಈ ಆರ್ಟಿಕಲ್ ಹೆಸರು ಇಲ್ಲಿ ನೋಡ್ಕೊಂಡ್ರು ರೂಪ್ ಭೂಮಿ ಸಿಲ್ಕ್. ಸೊ ಇದು ಕಂಪ್ಲೀಟ್ ಒಂದು ಕ್ಯಾಟ್ಲಾಗ್ ಆಯ್ತು. ಸೊ ನಮ್ಮಲ್ಲಿ ಇನ್ನೊಂದು ಕ್ಯಾಟ್ಲಾಗ್ ಬಿ ಆಯ್ತು. ಸೊ ಅದು ನಾ ವಿಡಿಯೋದಾಗ ನಿಮ್ಗೆ ತೋರ್ಸ್ತಾ ಹೋಗ್ತೀನಿ. ಸೊ ಇದು ಈ ಕ್ಯಾಟ್ಲಾಗ್ ನೀವು ನೋಡ್ಕೊಂಡಿದಲ್ಲ, ಸೊ ನಿಮ್ಗೆ ಇದ್ರಾಗ ಇದನ್ನ ಸೀರೆ ಚಲೋ ಅನ್ಸುರು, ಸೊ ಇದನ್ನ ಕ್ಯಾಟ್ಲಾಗ್ ನಿಮ್ಗೆ ಚಲೋ ಅನ್ಸುರು, ಆರ್ಡರ್ ಮಾಡ್ಬೇಕಂದ್ರೆ ಸ್ಕ್ರೀನ್ ಮ್ಯಾಗ ಕೊಟ್ಟರೆ ನಂಬರ್ ಇವತ್ತೇ ಫೋನ್ ಹಚ್ಚಿ ಸ್ಕ್ರೀನ್ ಶಾಟ್ ತಗೊಂಡು ಅವ್ರಿಗೆ ಫಾರ್ವರ್ಡ್ ಮಾಡಿದ್ರು ನಮ್ಮ ಆನ್ಲೈನ್ ಟೀಮ್ ಕಂಪ್ಲೀಟ್ ಇನ್ಫಾರ್ಮೇಶನ್ ನಿಮ್ಗೆ ಅಲ್ಲಿ ಪ್ರೊವೈಡ್ ಮಾಡ್ತದ. ಸೊ ಇನ್ನ ಯಾಕೆ ತಡ ಮಾಡ್ಲಕತ್ತದಿ, ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಕಂಪ್ಲೀಟ್ ವಿಡಿಯೋ ನೀವು ನೋಡ್ರಿ, ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ನಿಮ್ಗೆ ಅಲ್ಲಿ ಪ್ರೊವೈಡ್ ಮಾಡ್ಲಕತ್ತೀನಿ. ಸೊ ಕಲೆಕ್ಷನ್ ನಾವ್ ಇಲ್ಲಿ ನೋಡ್ಕೊಂಡ್ರು ಸೀರೆ ನೋಡಿದ್ರು ಎಷ್ಟು ಚಲೋ ಪಿಂಕ್ ಕಲರ್ದಾಗ ಇಂಥ ಕಾನ್ಸೆಪ್ಟ್ದಾಗ ನಮ್ಮ ಅವೈಬಲ್ ಆಗ್ಲಕತ್ತ. Complete six point thirty meter cut ಆಯ್ತು ಸೀರಿದಾಗ. ಸೊ ಸೀರೆ ಸೈಜ್ ಪರ್ಫೆಕ್ಟ್ ಅಂದ್ರೆ ಪರ್ಫೆಕ್ಟ್ ಸೀರೆ ಸೈಜ್ ನಮ್ಮಲ್ಲಿ ಅವೈಬಲ್ ಆಯ್ತು. ಸೊ ನೋಡ್ಲಕತ್ತಿರಲ್ಲ ಕಲರ್ದಾಗ ಬಿ ಏನ್ ಮಾತ್ರ ಕಾಂಪ್ರಮೈಸ್ ಇಲ್ಲ, ಸೂಪರ್ ಡೂಪರ್ ಕಲೆಕ್ಷನ್ಸ್ ಆಯ್ತು. ಸೊ ಇಲ್ಲಿ ನೀವು ಪಲ್ಲು ಪಾರ್ಟ್ ನೋಡ್ಕೊಂಡ್ರು ಎಷ್ಟು ಚಲೋ ಕಾನ್ಸೆಪ್ಟ್ ಆಯ್ತು ನೋಡ್ಲಕತ್ತಿರಲ್ಲ. ಸೊ ಇಂಥವು ಕಾನ್ಸೆಪ್ಟ್ಗಳು ಬೇಕಂದ್ರೆ ಮತ್ತೆಲ್ಲೋ ಅಲ್ಲ, ಕೇಸರಿ ಟೆಕ್ಸ್ಟೈಲ್ ಕಂಪನಿ ಇವತ್ತೇ ವಿಸಿಟ್ ಮಾಡ್ರಿ. ಸೊ ಇಂಥವು ಕಲೆಕ್ಷನ್ ನಿಮ್ ಸ್ವಂತ ಮಾಡ್ಕೊಂಡು ನಿಮ್ ಕೌಂಟರ್ದಾಗ ಇಟ್ಕೊಂಡು ಚಲೋ ಪ್ರಾಫಿಟ್ದಾಗ ನೀವು ಇಡ್ರಿ. ಸೊ ಪಲ್ಲು ಪಾರ್ಟ್ ನೋಡ್ಕೊಂಡ್ರೆ ಪಲ್ಲುದಾಗ ಎಲ್ಲಷ್ಟು ಗೋಲ್ಡನ್ ಜರಿ ವರ್ಕ್ ಆಯ್ತು. ಸೊ ಎಷ್ಟು ಸೂಪರ್ ಕಾಣಿಸ್ಲಕತ್ತ ಸೀರೆಗಳು ನೋಡ್ರಿ. ಇದು ಮತ್ತು ಫ್ಯಾಬ್ರಿಕ್ ಬಂತು ಸೂಪರ್ ಪ್ಯೂರ್ ಫ್ಯಾಬ್ರಿಕ್ ಆಯ್ತು. ಫ್ಯಾಬ್ರಿಕ್ ದಾಗ ಬಿ ಏನ್ ಮಾತ್ರ ಕಾಂಪ್ರಮೈಸ್ ಇಲ್ಲ, ಪ್ಯೂರ್ silk saree ಐತಿ ಇದು. ಸೊ ನೀವು ನೋಡ್ಲಕತ್ತಿರಲ್ಲ ಎಷ್ಟು ಚಲೋ ಕಾನ್ಸೆಪ್ಟ್. ಇನ್ನ ನೀವು ಇಲ್ಲಿ ಬ್ಲೌಸ್ ಪಾರ್ಟ್ ನೋಡ್ಕೊಂಡ್ರೆ ಬ್ಲೌಸ್ ಪಾರ್ಟ್ದಾಗ ಕಂಪ್ಲೀಟ್ ಒನ್ ಮೀಟರ್ ಬ್ಲೌಸ್ ನಮ್ಗೆ ಇಲ್ಲಿ ಅವೈಬಲ್ ಆಯ್ತು. ನೋಡ್ಲಕದ್ರಲ್ಲ ಬ್ಲೌಸ್ ಎಷ್ಟು ದೊಡ್ಡಗಾಯ್ತು. ಸೊ ವಿಡಿಯೋದಾಗ ಬಿ ಬರ್ಲಾಕತ್ತಿಲ್ಲೇನೋ ನನ್ಗೆ ಗೊತ್ತು. ಸೊ ನೋಡ್ಲಕದ್ರಲ್ಲ ಬ್ಲೌಸ್ ಪಾರ್ಟ್ ಬಿ ನಮ್ಗೆ ಕಂಪ್ಲೀಟ್ ಅವೈಬಲ್ ಆಯ್ತು. ಮತ್ ಇದ್ರಾಗ ನೀವು ಇನ್ನ ಸಿಕ್ಸ್ ಡಿಫರೆಂಟ್ ಕಲರ್ಸ್ ನೋಡ್ಬೇಕಂದ್ರು ಸೊ ಇಂಥವು ಕಲರ್ಸ್ಗಳು ಇದ್ರಾಗ ಅವೈಬಲ್ ಆಯ್ತು. ನೋಡ್ಲಕದ್ರಲ್ಲ ಎಷ್ಟು ಇದು ತ್ರೀ ಕಲರ್ಸ್ ಆಯ್ತು, ಇದು ತ್ರೀ ಕಲರ್ಸ್, ಇನ್ನೊಂದನ್ನ ಆಲ್ರೆಡಿ ನಿಮ್ಗೆ ತೋರ್ಸಿನ ಸೀರೆಗಳು. ಸೊ ಇಂಥವು ಕಾನ್ಸೆಪ್ಟ್ಗಳು ಎಲ್ಲೋ ನಮ್ ಕೇಸರಿ ಟೆಕ್ಸ್ಟೈಲ್ ಕಂಪನಿದಾಗ ಅವೈಬಲ್ ಆಗ್ಲಕತ್ತ. ಸೊ ನಾವೀಗ ಸೆಕೆಂಡ್ ಕ್ಯಾಟ್ಲಾಗ್ ನೋಡಮ್ ಇಲ್ಲಿ. ಸೊ ಸೆಕೆಂಡ್ ಕ್ಯಾಟ್ಲಾಗ್ ನೋಡ್ಕೊಂಡ್ರು ಇಷ್ಟು. ಮತ್ತು ಈ ಕ್ಯಾಟ್ಲಾಗ್ ಹೆಸರು ಇಲ್ಲಿ ನೋಡ್ಕೊಂಡ್ರು ರೂಪ್ ಗೋವಿಂದ್ ಸಿಲ್ಕ್ ಕಲೆಕ್ಷನ್ ಆಯ್ತು. ಇದು ಕಂಪ್ಲೀಟ್ ಪಾರ್ಟಿ ವೇರ್ ಕಾನ್ಸೆಪ್ಟ್ ಆಯ್ತು. ಇದ್ರಾಗ ಕಂಪ್ಲೀಟ್ ಸಿಕ್ಸ್ ಡಿಫರೆಂಟ್ ಕಲರ್ಸ್ ಆಯ್ತು. ಕ್ಯಾಟ್ಲಾಗ್ ನೋಡ್ಕೊಳ್ತೀರಿ ಎಷ್ಟು ಚಲೋ ಇನ್ನ ಯೂನಿಕ್ ಕಲರ್ಸ್ಗಳು. ಸೊ ಇದೇ ಅಲ್ಲ, ನೀವು ಇಲ್ಲಿ ಲೈವ್ ನಮ್ ಕೌಂಟರ್ ಮ್ಯಾಗ ನೋಡ್ಸಕ್ತಿವಿ ಎಷ್ಟು ಚಲೋ ಕಾನ್ಸೆಪ್ಟ್ಗಳು ಆಯ್ತು. ಸೊ ನೋಡ್ಲಕ್ಕಿದ್ರೆ ಸಿಕ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್, ಅದರದಾಗ ಬಿ ಕಂಪ್ಲೀಟ್ ಯೂನಿಕ್ ಕಾನ್ಸೆಪ್ಟ್ಸ್ಗಳು. ಸೊ ವಿಡಿಯೋ ನೋಡ್ಕೊಂತ ಹೋಗ್ರಿ, ಯಾಕಂದ್ರೆ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾ ಇಲ್ಲಿ ನಿಮ್ಗೆ ಪ್ರೊವೈಡ್ ಮಾಡ್ತೀನಿ. ಸೊ ಸೀರೆ ಹಿಂಗ್ ನೋಡ್ಕೊಂಡ್ರು ಎಷ್ಟು ಚಲೋ ಕಾನ್ಸೆಪ್ಟ್ ಆಯ್ತು ನೋಡ್ಲಕದ್ರಲ್ಲ. ಸೊ ಇಲ್ಲಿ ನೀವು ನೋಡ್ಕೊಂಡ್ರು ಪಲ್ಲು ಪಾರ್ಟ್ ನೋಡ್ಕೊಂಡ್ರು ಎಷ್ಟು ಚಲೋ ಕಂಪ್ಲೀಟ್ ಮೀನಾಕಾರಿ ಕಾನ್ಸೆಪ್ಟ್ ಆಯ್ತು ಇಲ್ಲಿ ನೋಡ್ಲಕದ್ರಲ್ಲ. ಮೀನಾಕಾರಿ ಕಾನ್ಸೆಪ್ಟ್ ದಾಗ ಬಿ ಮತ್ತು ಪಿಕಾಕ್ ಪ್ರಿಂಟ್ ಅವೈಬಲ್ ಆಯ್ತು ನಮ್ಗೆ. ಸೊ ಪ್ರಿಂಟ್ ಪ್ರಿಂಟ್ ಮತ್ತೆ ಇಲ್ಲಿ ನೀವು ನೋಡ್ಕೊಂಡ್ರೆ ಬಾರ್ಡರ್ ದಾಗ ಕಂಪ್ಲೀಟ್ ಗೋಲ್ಡನ್ ಜರಿ ವರ್ಕ್ ಆಯ್ತು ಮೀನಾಕಾರಿ ಪ್ಯಾಟರ್ನ್ ದಾಗ. ಸೊ ನೀವು ಇಲ್ಲಿ ಬಾರ್ಡರ್ ದಾಗ ನೋಡ್ಕೊಂಡ್ರೆ ಲಟ್ಕನ್ ಬಿ ನಮ್ಗೆ ಇಲ್ಲಿ ಆಡ್ ಮಾಡ್ಬಿಟ್ಟಾರ ಕಂಪ್ಲೀಟ್ ಡಿಸೈನರ್ ಕಾನ್ಸೆಪ್ಟ್ ದಾಗೆ. ಸೊ ಈ ಸೀರೆಗಳು ನಮ್ಮಲ್ಲಿ ಕಂಪ್ಲೀಟ್ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ದಾಗ ಸ್ಟಾರ್ಟ್ ಆಗ್ಲಕತ್ತ. ಸೊ ನಿಮ್ಗೆ ಈ ಸೀರೆ ನಿಮ್ ಸ್ವಂತ ಆಗ್ಬೇಕಂದ್ರು ಸೊ ಇವತ್ತೇ ಸ್ಕ್ರೀನ್ ಮ್ಯಾಗ ಕೊಟ್ಟರೆ ನಮಗೆ ಫೋನ್ ಹಚ್ಚು, ಕಂಪ್ಲೀಟ್ ಇನ್ಫಾರ್ಮೇಶನ್ ನಮ್ಮ ಆನ್ಲೈನ್ ಟೀಮ್ ನಿಮ್ಗೆ ಪ್ರೊವೈಡ್ ಮಾಡ್ತಾರ.
ಸೊ ಇದ್ರಾಗ ಮತ್ತೆ ನೀವು ಬ್ಲೌಸ್ ಪೀಸ್ ನೋಡ್ಕೊಂಡ್ರು ಎಷ್ಟು ಚಲೋ ಇನ್ನ ಹೆವಿ ಕಾನ್ಸೆಪ್ಟ್ಸ್ ಆಗಾಯ್ತು ನೋಡ್ಲಕತ್ರಲ್ಲ. Complete concept, complete one meter blouse ನಿಮ್ಗೆ ಅವೈಬಲ್ ಆಗ್ಲಕತ್ತ ಇಲ್ಲಿ. ಸೊ ನೋಡ್ಲಕ್ಕಿದ್ರಲ್ಲ ಎಷ್ಟು ಚಲೋ ಇನ್ನ super duper article, complete heavy ಇನ್ನ ಪಾರ್ಟಿ ವೇರ್ ಕಾನ್ಸೆಪ್ಟ್ಸ್ ಆಗಿ ಬೇಕಂದ್ರು ಈ ಆರ್ಟಿಕಲ್ಗಳು ನಿಮ್ ಶಾಪ್ದಾಗ ಇಟ್ಕೊಂಡ್ರು ಕಸ್ಟಮರ್ ಅಟ್ರಾಕ್ಷನ್ ಇನ್ನ ನಿಮ್ ಕಸ್ಟಮರ್ ನಿಮ್ ಸ್ವಂತ ಆಗ್ಬಿಡ್ತಾರೆ. ಯಾಕಂದ್ರೆ ಕಲೆಕ್ಷನ್ ಹಂಗಾಯ್ತು ಕಂಪ್ಲೀಟ್ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ಆಗ. ಸೊ ಪ್ರೈಸ್ ಎಷ್ಟು ಅಲ್ಲ, ಸಿಕ್ಸ್ ಡಬಲ್ ನೈನ್ ಬಲ್ಲಿಂದು ನಮ್ ನಮ್ಮಲ್ಲಿ ಈ ಕಲೆಕ್ಷನ್ಗಳು ಸ್ಟಾರ್ಟ್ ಆಗ್ಲಾಗದ ಸಿಲ್ಕ್ದಾಗ. ಸೊ ಕಲರ್ ಚಾರ್ಟ್ ನೀವು ನೋಡ್ಕೊಂಡ್ರೆ ಎಷ್ಟು ಚಲೋ ಚಲೋ ಸಿಕ್ಸ್ ಡಿಫ್ರೆಂಟ್ ಕಲರ್ಸ್ ಆಯ್ತು. ಒಂದ್ ಕಲರ್ ಆಲ್ರೆಡಿ ನಾ ವಿಡಿಯೋದಾಗ ತೋರ್ಸಿನಿ, ಇನ್ನ ಫೈವ್ ಡಿಫ್ರೆಂಟ್ ಕಲರ್ಸ್ ಇಲ್ಲ ಆಯ್ತು ನೋಡ್ಲಕದ್ರಲ್ಲ. ಸೊ ಇಂಥವು ಕಾನ್ಸೆಪ್ಟ್ಗಳು ಎಲ್ಲಿ ಎಲ್ಲೋ ಅವೈಬಲ್ ಆಗ್ಲಕತ್ತದ. ಸೊ ಇದು ನನ್ನ ಬ್ಯಾಕ್ ಸೈಡ್ ಯಾವ್ದೈತೆ ಕೌಂಟರ್ ಆಯ್ತು. ಸೊ ಈ ಕೌಂಟರ್ದಾಗ ಒನ್ ಏಯ್ಟಿ ಫೈವ್ ರುಪೀಸ್ ಬಲ್ಲಿಂದು ಸಿಲ್ಕ್ ಸೀರೆಗಳು ಸ್ಟಾರ್ಟ್ ಆಗ್ಲಕತ್ತ. ಎಷ್ಟು ಅಲ್ಲ, ಒನ್ ಏಯ್ಟಿ ಫೈವ್ ರುಪೀಸ್ ಬಲ್ಲಿ. ಸೊ ಇಂಥವು ಕಲೆಕ್ಷನ್ ನಿಮ್ ಸ್ವಂತ ಆಗ್ಬೇಕಂದ್ರೆ ಒಂದ್ಸರ ಕೇಸರಿ ಟೆಕ್ಸ್ಟೈಲ್ ಕಂಪನಿ ವಿಸಿಟ್ ಮಾಡಿದ್ರೆ ಕ್ವಾಲಿಟಿ ಹೆಂಗಾಯ್ತು, ಕ್ವಾಂಟಿಟಿದಾಗ ಪರ್ಚೇಸ್ ಮಾಡ್ಬೇಕಾ ಇಲ್ಲ ಅನ್ನೋದು ಕಂಪ್ಲೀಟ್ ಐಡಿಯಾ ನಿಮ್ಗೆ ಬರ್ತದ. ಸೊ ಒಂದ್ಸರ ಕೇಸರಿ ಟೆಕ್ಸ್ಟೈಲ್ ಕಂಪನಿ ವಿಸಿಟ್ ಮಾಡಿದ್ರು ಕಂಪ್ಲೀಟ್ ಕ್ಲಾರಿಟಿ ನಿಮ್ಗೆ ಬರ್ತದ. ಸೊ ನಿಮ್ ರಿಟೇಲ್ ಕೌಂಟರ್ ಸಹಿತ ಇಲ್ಲ ಹೋಲ್ಸೇಲರ್ ಸಹಿತ ಇಲ್ಲ ಮನೆ ಕುಂತೆ ಬಿಸ್ನೆಸ್ ಮಾಡ್ಬೇಕನ್ನೋದು ವಿಚಾರ ಇತ್ತಂದ್ರು ಇವತ್ತೇ ಕೇಸರ್ ಟೆಕ್ಸ್ಟೈಲ್ ಕಂಪನಿ ವಿಸಿಟ್ ಮಾಡಿದ್ರು ಸಣ್ಣ ಬಜೆಟ್ ದಾಗ ಬಿ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೋಸಕ್ತೀವಿ. ಇಲ್ಲ ನಮ್ ಆನ್ಲೈನ್ ದಾಗ ತರ್ಸ್ಬೇಕಂದ್ರು ವಾಯಾ ವಿಡಿಯೋ ಕಾಲ್ ಜರಿಯಾ ಬಿ ನಮ್ಮಲ್ಲಿ ಆನ್ಲೈನ್ ಕಾಲ್ ಫೆಸಿಲಿಟಿ ಬಿ ಆಯ್ತು, ಕ್ಯಾಶ್ ಆನ್ ಡೆಲಿವರಿ ಫೆಸಿಲಿಟಿ ಆಯ್ತು. ಇಲ್ಲ ಅಂದ್ರೆ ಸೂರತ್ ವಿಸಿಟ್ ಮಾಡ್ತೀರಂದ್ರೆ ಸ್ಕ್ರೀನ್ ಮ್ಯಾಗ ಕೊಟ್ರೆ ನಂಬರ್ ಇವತ್ತೇ ಫೋನ್ ಹಚ್ಚರು. ನಮ್ ಟೀಮ್ ನಿಮ್ಗೆ ಏನ್ ಮಾಡ್ತಾರೆ ಅಂದ್ರೆ ಏರ್ಪೋರ್ಟ್ ಬಲ್ಲಿಂದು, ರೈಲ್ವೆ ಸ್ಟೇಷನ್ ಬಲ್ಲಿಂದು, ಬಸ್ ಸ್ಟಾಪ್ ಬಲ್ಲಿಂದು ಪಿಕಪ್ ಡ್ರಾಪ್ ಫೆಸಿಲಿಟಿ ಪ್ರೊವೈಡ್ ಮಾಡ್ತಾರೆ ನಿಮ್ಗೆ ಟ್ವೆಂಟಿ ಫೋರ್ ಬೈ ಸೆವೆನ್. ಇನ್ನ ನೀವು ಲೇಟ್ ನೈಟ್ ಟ್ರಾವೆಲ್ ಮಾಡಿದ್ರೆ ರೈಲ್ವೆ ಸ್ಟೇಷನ್ ಬಲ್ಲೇ ನಮ್ದು ವೇಟಿಂಗ್ ಹಾಲ್ ಆಯ್ತು, ಅಲ್ಲಿ ಬಂದು ರೆಸ್ಟ್ ಮಾಡ್ಕೊಂಡು ಮುಂಜಾನೆ ನಮ್ಮ ಸೇಲ್ಸ್ ಆಫೀಸ್ ವಿಸಿಟ್ ಮಾಡಿದ್ರು ಎ ಟು ಝೆಡ್ ಕ್ಯಾಟಗರಿ ಇದ್ದಾಗ ನಿಮ್ಗೆ ಎಲ್ಲೋ ಕಲೆಕ್ಷನ್ಸ್ಗಳು ಇಲ್ಲಿ ಅವೈಬಲ್ ಆಗ್ಲಕತ್ತ ಕಂಪ್ಲೀಟ್ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ದಾಗ. ಸೊ ಯಾಕೆ ತಡ ಮಾಡ್ಲಕತ್ತಾರ, ಇಲ್ಲಿ ಇವತ್ತೇ ವಿಸಿಟ್ ಮಾಡ್ರಿ ಕೇಸರ್ ಟೆಕ್ಸ್ಟೈಲ್ ಕಂಪನಿ. ಚಲೋ ಪ್ರಾ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡು ಚಲೋ ಪ್ರಾಫಿಟ್ಸಾಗ ನೀವಿರ್ರಿ. I hope ಈ ವಿಡಿಯೋ ನಿಮ್ಗೆ ಎಲ್ಲೋ ಚಲೋ ಅನ್ಸೋದು ಅನ್ಲಕತ್ತೀನಿ. ಚಲೋ ಅನ್ಸರು ಏನ್ ಮಾಡ್ತೀವಿ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ರಿ, ಲೈಕ್ ಮಾಡ್ರಿ. ನಿನ್ನ ಯಾವ ಕ್ಯಾಟಗರಿದಾಗ ವಿಡಿಯೋ ನೋಡೋದಾಯ್ತು ನನ್ ಕಮೆಂಟ್ ಮಾಡಿ ಇನ್ಫಾರ್ಮ್ ಮಾಡಿದ್ರೆ ಅದ್ರ ರಿಲೇಟೆಡ್ ನಾ ವಿಡಿಯೋಗಳು ಶೂಟ್ ಮಾಡ್ತೀನಿ. ನಮಸ್ಕಾರ.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।